Welcome back to my channel. ಸ್ನೇಹಿತರೆ, ಆಷಾಢ ಮಾಸ ಪ್ರಾರಂಭ ಆಗಿದೆ. ಆಷಾಢ ಮಾಸ ಪ್ರಾರಂಭ ಆಗಿ ಮೊದಲನೇ ಶುಕ್ರವಾರ ತಪ್ಪದೆ ಈ ಪರಿಹಾರ ಮಾಡಿಕೊಂಡು ನೋಡಿ. ಆಷಾಢ ಮಾಸದಲ್ಲಿ ಬರುವ ಶುಕ್ರವಾರಗಳು ಮಹಾಲಕ್ಷ್ಮಿ ಬಂದು ನಮ್ಮ ಮನೆಯಲ್ಲಿ ನೆಲೆಸೋದಕ್ಕೆ, ನಮ್ಮ ಕಷ್ಟಗಳು, ನಮ್ಮ ತಂಟೆ ತಾಪತ್ರೆಗಳು ಎಲ್ಲ ನಿವಾರಣೆ ಆಗೋದಕ್ಕೆ ಎಷ್ಟೋ ಪರಿಹಾರಗಳಿದೆ ಸ್ನೇಹಿತರೆ. ಪರಿಹಾರ ಶಾಸ್ತ್ರಗಳಲ್ಲಿ ನಮಗೆ ಈ ಆಷಾಢ ಮಾಸದಲ್ಲಿ ಹಾಗೂ ಶುಕ್ರವಾರದ ದಿನಗಳಲ್ಲಿ ಮಾಡಿಕೊಳ್ಳುವ ಪರಿಹಾರಗಳು ತುಂಬ ವಿಶಿಷ್ಟತೆಯನ್ನು ತಂದುಕೊಡುತ್ತೆ. ಮನುಷ್ಯನಿಗೆ ಯಾವಾಗ ಕಡು ಕಷ್ಟ ಅಂತ ಬಂದಾಗ ಈ ಪರಿಹಾರಗಳನ್ನ ಮಾಡ್ಕೊಳ್ಳೋದಕ್ಕೆ ಈ ಪರಿಹಾರ ಶಾಸ್ತ್ರಗಳಲ್ಲಿ ಸೂಚನೆ ಅನ್ನೋದು ಸಿಕ್ಕಿದೆ. ಪ್ರತಿಯೊಬ್ರಿಗೂ ಅವ್ರದ್ದೇ ಆದ ಒಂದು ಜೀವನ ಅನ್ನೋದು ಇರುತ್ತೆ. ತುಂಬ ಜನಕ್ಕೆ ನಾವು ತುಂಬ ಚೆನ್ನಾಗಿ ಬದುಕಬೇಕು ಅನ್ನೋ ಆಸೆ ಇದ್ದರೆ, ಕೆಲವೊಬ್ಬರಿಗೆ ಸಾಧಾರಣವಾಗಿ ಬದುಕಿದ್ರೆ ಸಾಕು ನಾವು ಅನ್ನೋ ಥರ ಅವರವರ ಆಸೆಗಳಿಗೆ ತಕ್ಕಂಥ ಜೀವನ ನಡೆಸೋದಕ್ಕೆ ತುಂಬ ಪ್ರಯತ್ನ ಪಡ್ತಾ ಇರ್ತೀವಿ ಪ್ರತಿಯೊಬ್ಬರೂ ಅಷ್ಟೇ. ಈಗ ನಮ್ಮ ಹೊಸ್ತಿಲ ಬಳಿ ಸ್ನೇಹಿತರೆ, ಯಾವುದೇ ನಿಯಮ, ಪೂಜೆ, ವ್ರತ ಏನೂ ಇಲ್ಲದೆ ಎಲ್ಲರೂ ಮಾಡಿಕೊಳ್ಳುವ ಪರಿಹಾರ. ಪ್ರತಿಯೊಬ್ರಿಗೂ ಶುಕ್ರವಾರ ಅಂದ್ರೇ ಗೃಹಿಣಿಯರು ಆ ದಿನ ಪೂರ್ತಿ ಮನೆಯೆಲ್ಲ ಹಿಂದಿನ ದಿನವೇ ಶುದ್ಧಿ ಮಾಡಿಕೊಂಡು ಹೊಸ್ತಿಲ ಬಳಿ ಕೂಡ ನಾವು ಎಷ್ಟೇ ಪೂಜೆ ಪುನಸ್ಕಾರಗಳು ಮಾಡಿದ್ರೂ ನಮ್ಮ ಮನೆಯ ಹೊಸ್ತಿಲ ಬಳಿ ನೀವು ಪೂಜೆ ಮಾಡಲಿ ಬಿಡಲಿ, ಆ ಹೊಸ್ತಿಲ ಬಳಿ ಕೆಲವೊಂದು ಪರಿಹಾರಗಳನ್ನ ಮಾಡಿಕೊಂಡು ನೋಡಿ ಒಂದು ಬದಲಾವಣೆ ಯಾವ ರೀತಿ ಇರುತ್ತೆ. ನಮಗೆ ಈ ಒಂದು ಸಮಾಜದಲ್ಲಿ ದುಡ್ಡು ಯಾರ ಹತ್ರ ಇರುತ್ತೋ ಅವ್ರಿಗೇನೆ ಒಂದು ಮರ್ಯಾದೆ ಜಾಸ್ತಿ, ರೆಸ್ಪೆಕ್ಟು ಸ್ನೇಹಿತರೆ. ಈಗಿನ ಕಾಲಮಾನದಲ್ಲಿ ಅಷ್ಟೇ. ಯಾಕಂದರೆ ಯಾವ ಸ್ನೇಹಿತರೇ ಆಗಿರಬಹುದು, ಬಂಧು ಬಳಗ ಯಾರೇ ಇರಬಹುದು, ಏನಾದರೂ ನಮ್ಮ ಹತ್ರ ಚೆನ್ನಾಗಿದ್ದರೆ ನಮ್ಮನ್ನು ಇಲ್ಲಿ ಕುತ್ಕೊಳ್ಳಿ, ಅಲ್ಲಿ ಎದ್ದೇಳಿ, ಈ ರೀತಿ ಬಾಯಿ ತುಂಬ ಮಾತಾಡ್ತಾರೆ. ಆದರೆ ನಾವು ಸ್ವಲ್ಪ ಕೆಳಗಡೆ ಬಿದ್ದೋದ್ರೆ ಯಾರು ನಮ್ಮ ಎದುರುಗಡೆ ಬಂದರೂ ಕೂಡ ನಮ್ಮನ್ನು ಮಾತಾಡ್ಸೋರು ಇರೋದಿಲ್ಲ, ನಿನ್ನ ಕಷ್ಟ ಏನು ಅಂತ ಕೇಳಲ್ಲ. ಅದರಿಂದ ಈ ಕೆಲವು ಸಣ್ಣ ಪರಿಹಾರಗಳನ್ನ ನಾವು ಸಾಧ್ಯವಾದಷ್ಟು ಸಮಯ ಸಿಕ್ಕಾಗಲೆಲ್ಲ ಮಾಡ್ಕೊತಾ ಬರ್ತಾಯಿದ್ರೆ ಒಂದು ಅತ್ಯುತ್ತಮವಾದ ಜೀವನ ನಮ್ಮದಾಗುತ್ತೆ ಅನ್ನೋದರಲ್ಲಿ ಯಾವುದೇ ಸಂಶಯ ಇಲ್ಲ. ಸುಮಾರು ಜನ ನಾವು ಕೆಲವೊಂದು ಈಗ ಪೂಜೆ ಮಾಡ್ಕೊಳ್ಳೋದಕ್ಕಾಗಲಿಲ್ಲಕ್ಕ, ಆದರೆ ಪರಿಹಾರಗಳನ್ನ ಈ ರೀತಿ ಪರಿಹಾರಗಳನ್ನ ಮಾಡ್ಕೊಳ್ಬಹುದಾ? ತಪ್ಪದೆ ಯಾರು ಬೇಕಾದ್ರೂ ಮಾಡ್ಕೊಳ್ಬಹುದು ಸ್ನೇಹಿತರೆ. ಮನೆ ಅಂದಮೇಲೆ ಒಂದು ಹೊಸ್ತಿಲು ಅನ್ನೋದು ನಮಗೆ ಇದ್ದೇ ಇರುತ್ತೆ. ಹೊಸ್ತಿಲ ಬಳಿ ಪ್ರತಿನಿತ್ಯ ಸಂಜೆ ಗೋಧೂಳಿ ಸಮಯದಲ್ಲಿ ಮಹಾಲಕ್ಷ್ಮಿ ಪ್ರತಿಯೊಬ್ಬರ ಮನೆಯ ಹತ್ರನೂ ಬಂದು ನೋಡಿ ಆ ಮನೆಯ ಒಳಗೆ ಪ್ರವೇಶ ಮಾಡೋದೋ ಅಥವಾ ಮುಂದೆ ಹಾಗೆ ಹೋಗೋದೋ ಅನ್ನೋದು ನಮ್ಮ ಮನೆಯಲ್ಲಿ ನಾವು ಯಾವ ರೀತಿ ಶುಚಿತ್ವವಾಗಿ ಇಟ್ಕೊಂಡಿರ್ತೀವಿ ಅನ್ನೋದ್ರ ಮೇಲೆ ನಿಂತಿರುತ್ತೆ. ಅದರಿಂದ ನೀವು ತಪ್ಪದೆ ಈ ಚಕ್ಕೆ, ದಾಲ್ಚಿನ್ನಿ ಚಕ್ಕೆ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿರುವಂಥದ್ದೇ. ಪರಿಹಾರ ಶಾಸ್ತ್ರಗಳಲ್ಲಿ ದಾಲ್ಚಿನ್ನಿ ಚಕ್ಕೆಗೆ ತುಂಬ ಪ್ರಾಧಾನ್ಯತೆ ಇದೆ, ಪ್ರಾಶಸ್ತ್ಯ ಕೂಡ ಇದೆ ಸ್ನೇಹಿತರೆ. ನಾವು ಹಣಕಾಸಿನ ಸಮಸ್ಯೆಗಳಿಗೆ ಜಾಸ್ತಿ ತೊಂದರೆ ಆದಾಗ ಈ ಚಕ್ಕೆಯಿಂದ, ದಾಲ್ಚಿನ್ನಿ ಚಕ್ಕೆಯ ಪರಿಹಾರಗಳು ಬೇಗ ಕೈ ಹಿಡಿಯುತ್ತೆ. ಇದು ಬಂದು ಸುಗಂಧಭರಿತವಾಗಿರುತ್ತೆ. ನೀವು ಯಾವುದೇ ನೋಡಿ, ಅಡುಗೆ ಮನೆಯಲ್ಲಿ ನಾವು ಬಳಸುವ ವಸ್ತುಗಳು ಯಾವುದು ಸುಗಂಧಭರಿತವಾಗಿರುತ್ತೋ ಆ ವಸ್ತುಗಳಿಗೆಲ್ಲ ತುಂಬ ಶಕ್ತಿ ಇರೋದ್ರಿಂದ ಪರಿಹಾರ ಶಾಸ್ತ್ರಗಳಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ನಾವು ಈಗ ತಕ್ಷಣಕ್ಕೆ ನಮಗೆ ಎಲ್ಲ ಇನ್ಸ್ಟೆಂಟಾಗೆ ಬೇಕು ಅನ್ನುವ ಮನಸ್ಥಿತಿಯಲ್ಲಿ ಇದ್ದೀವಿ ಸ್ನೇಹಿತರೆ. ಆದರೆ ತಾಳ್ಮೆ ಅನ್ನೋದು ಇರಲೇಬೇಕು. ಅದರ ಜೊತೆ ನೋಡಿ, ನಿಮ್ಮ ಮನೆಯಲ್ಲೇ ಚಕ್ಕೆ ಪುಡಿ ಇದ್ದರೆ, ದಾಲ್ಚಿನ್ನಿ ಚಕ್ಕೆ ಪುಡಿ ಇದ್ದರೆ ತುಂಬ ಸಂತೋಷ. ಚಕ್ಕೆ ಪುಡಿ ಇಲ್ಲ ಅಂದರೆ ಚಕ್ಕೆ ಇದ್ರೂ ಅದನ್ನು ನೀವು ಪುಡಿ ಮಾಡಬಹುದು. ಪುಡಿ ಮಾಡಿಬಿಟ್ಟು ಒಂದು ಲೋಟದಲ್ಲಿ ಸ್ವಲ್ಪ ನೀರನ್ನು ತಗೊಳ್ಳಿ, ಶುದ್ಧವಾಗಿರುವಂಥ ನೀರನ್ನು ತಗೊಂಡು ಆ ನೀರಲ್ಲಿ ಸ್ವಲ್ಪ ಇದನ್ನು ಮಿಕ್ಸ್ ಮಾಡಿ ಯಥಾವತ್ತಾಗಿ ನೀವು ಗೋಧೂಳಿ ಸಮಯದಲ್ಲಿ ಏನಾದರೂ ಮನೆಯಲ್ಲಿ ಪೂಜೆ ಮಾಡ್ತಾಯಿದ್ರೆ ಅದ್ರ ಜೊತೆ ಈ ಪರಿಹಾರ ಮಾಡ್ಕೊಳ್ಬಹುದು. ಪೂಜೆ ಏನು ಮಾಡ್ತಾ ಇಲ್ಲ ಅಂದ್ರೂ ತೊಂದರೆ ಏನೂ ಇಲ್ಲ. ಇದನ್ನು ನೀವು ಒಂದು ಹೂವು ತಗೊಂಡು, ಅಂದರೆ ಒಂದು ಲೋಟದಲ್ಲಿ ಅಥವಾ ಒಂದು ಬೌಲಲ್ಲೇ ನೀರು ಹಾಕ್ಬಿಟ್ಟು ಈ ಚಕ್ಕೆ ಪುಡಿಯನ್ನು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು, ಸಾಧ್ಯವಾದರೆ ಇದ್ದರೆ ಪಚ್ಚ ಕರ್ಪೂರ ಹಾಕಿ, ಇಲ್ಲ ಅಂದರೆ ತೊಂದರೆ ಏನೂ ಇಲ್ಲ. ಬರೀ ದಾಲ್ಚಿನ್ನಿ ಚಕ್ಕೆಯನ್ನು ಪುಡಿ ಮಾಡಿಬಿಟ್ಟು ಒಂದು ಹೂವು ತಗೊಂಡು ಪ್ರೋಕ್ಷಣೆ ಮಾಡೋ ಥರ ಹೊಸ್ತಿಲ ಬಳಿ ಹಾಗೂ ನೀವು ತುಳಸಿ ಗಿಡದ ಹತ್ರ ದೀಪ ಹಚ್ತೀರಲ್ವ, ಆ ಜಾಗದಲ್ಲೆಲ್ಲ ಸುಮ್ಮನೆ ಹಾಗೆ ಈಗ ನೀರು ಯಾವ ಥರ ಚುಮ್ಕಿಸ್ತೀವಿ ಆ ಥರ ನೀವು ಪ್ರೋಕ್ಷಣೆ ಮಾಡೋ ಥರ ಮಾಡಿ ಸ್ನೇಹಿತರೆ. ಆ ಗನ್ ಆ ಒಂದು ಘಮ ಯಾವ ಥರ ಇರುತ್ತೆ, ಸುಗಂಧಭರಿತವಾಗಿರುತ್ತೆ. ಮಹಾಲಕ್ಷ್ಮಿಗೆ ತುಂಬ ಇಷ್ಟ ಆ ತಾಯಿ ನಮ್ಮ ಮನೆಯ ಬಳಿ ಬಂದಾಗ ಈ ಥರ ಸುಗಂಧಭರಿತವಾದ ಒಂದು ಘಮ ಬಂದಾಗ ಆ ತಾಯಿ ನಮ್ಮ ಮನೆಯ ಒಳಗೆ ಪ್ರವೇಶ ಮಾಡ್ತಾಳೆ. ಮನೆಯಲ್ಲಿ ಆ ತಾಯಿ ಬಂದು ನೆಲೆಸಿದ್ರೆ ನಮ್ಮ ಒಂದು ಎಲ್ಲ ಕಷ್ಟಗಳನ್ನು ನೀಗಿಸ್ಕೊಳ್ಬಹುದು. ಆ ತಾಯಿಯ ಕೃಪಾ ಕಟಾಕ್ಷ ಏನಾದರೂ ನಮ್ಮ ಮೇಲೆ ಇದ್ದರೆ ಯಾವ ರೀತಿಯ ಕಠಿಣ ಸಮಸ್ಯೆಗಳಿದ್ದರೂ ಕೂಡ ಅದರಿಂದ ನಾವು ಪಾರಾಗಬಹುದು. ಈ ಸುಲಭವಾದ ವಿಧಾನವನ್ನು ಯಾರು ಬೇಕಾದರೂ ಫಾಲೋ ಮಾಡಬಹುದು. ಪ್ರತಿ ಶುಕ್ರವಾರ ಕೂಡ ಮಾಡಿ. ಇಷ್ಟೇ ಸುಲಭವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ.